ತಾಂಡಲ್ಲಿ ಕೂತ್ಕೊಂಡು ಬೇಜಾರಾಗ್ಬಿಡ್ತು. ಬೇಜಾರಾಗಿದ್ದ ತಕ್ಷಣ ಏನು ಮಾಡೋದು ಅನ್ನೋದೇ ಗೊತ್ತಾಗ್ಲಿಲ್ಲ. ಗಾಡಿ ಆದರೂ ಕ್ಲೀನಾಗಿ ಸರ್ವಿಸ್ ಮಾಡ್ಸೋಣ ಅಂತ ಏನು ಮಾಡಿದೆ, ಗಾಡಿ ತಗೊಂಡು ಹೊರಟೆ. ಗಾಡಿ ತಗೊಂಡು ಹೊರಟಿದ ತಕ್ಷಣ ಕ್ಯಾಬಿನೆಲ್ಲ ಮುಂದೆ ವಿಡಿಯೋದಲ್ಲಿ ನೋಡಿದ್ರು, ಅಲ್ಲಿ ಮುಂದೆ ಹೋಯ್ತದು. ಕ್ಯಾಬಿನೆಲ್ಲ ಎಲ್ಲ ಏರ್ ಹೊಡೆದ್ರು, ಮಣ್ಣೆಲ್ಲ ಧೂಳು ಸಿಕ್ಕಾಬಿಟ್ಟಿತ್ತು. ಹೊಸ ಗಾಡಿನೇ, ಏನು ಹಳೆ ಗಾಡಿ ಅಲ್ಲ. ಹಿಂದಗಡೆ ತೊಟ್ಟಿಲ್ಲೇ ಒಂದು ಮೊನ್ನೆನೋ ಒಂದು 3 ದಿವಸನ 6 ದಿವಸನ ಆಗಿತ್ತು ಬಾಡಿಗೆ ಹೋಗೋದು. ಆ ಸಂಧಿಗಳೈತಲ್ಲ ಆ ಮುಂದಗಡೆ ಸರ್ವಿಸ್ ಪೂರ್ತಿ ನೀವು ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಆ ಮುಂದಗಡೆ ತೂತ ಐತೆ ತೊಟ್ಟು ಒಳಗೆ ಹಿಂದೆಗಡೆ, ಅದು ತೂತ ತೂತ ಅದೇನೋ ಕೂತಾರಪ್ಪ ಪುಣ್ಯಾತ್ಮನವು ಬುಲೋರ ಕಂಪ್ನಿಯಿಂದ. ಅದನ್ನು ಬಾಡಿ ಸ್ಟ್ಯಾಂಡ್ ಕೂತಾರೋ ಏನೋ ಕೂತಾರೋ. ಸರಿ, ಅಲ್ಲಿಂದ ಏನು ಮಾಡ್ದೆ, ಗಾಡಿ ಸರ್ವಿಸ್ ಬಿಟ್ಕೊಳಪ್ಪ ಅಂತ ಏನು ಮಾಡ್ದೆ, ಟೀ ಹೇಳ್ತೀನಿ ನಡಿಯಪ್ಪ ಅಂದೆ. ಹೋಗೋಣ ಹೇಳ್ಬಾ ಅಂದರು. ಇಲ್ಲಿ ಬಂದರೆ ಟೀ ಹೋಟ್ಲಲ್ಲಿ ಆ ಹುಡ್ಗ ನೋಡ್ದ, ಅಣ್ಣ ಟೀ ನೀವೇ ಎತ್ಕೊಂಡು ಹೋಗ್ಬೇಕು, ಟೀ ತಾನು ಬರೋರು ಯಾರೂ ಇಲ್ಲ ಅಂದ. ಅಯ್ಯೋ ಮನೆ ಕಾಯಿ ಹೋಗ ಅಂತ ಏನು ಮಾಡ್ದೆ, ಮುಂದೆ ಬಂದರೆ ಮುಂದೆ ಡಾನ್ಗಳವೆ. ಡಾನ್ಗಳು ಅಂದ್ರೆ ಒಂದು ಎರಡು ಇಲ್ಲ, ಸುಮ್ಮನೆ ಒಂದು 4 5 ಅವೆ. ಏ ಅಪ್ಪ, ಒಂದು ಕರಿಯ, ಒಂದು ಬಿಳಿಯ, ಒಂದು ಕೆಂಜ, ಒಂದು ಸೀಗಡಿ ಅದೆಲ್ಲ ಅವಳೆ. ಅಲ್ಲಿಂದ ಬಂದು ಏನು ಮಾಡಿದೆ, ಸರಿ ಗಾಡಿ ಹತ್ರ ಆದ್ರೂ ಹೋಗೋಣ ಅಂತ ಬಂದು ನೋಡಿದ್ರೆ ಗಾಡಿ ಉಳಿದವಲ್ಲ ಆಲ್ರೆಡಿ ಅಂತ ಸರ್ವಿಸ್ ಮಾಡ್ತಾಯಿದ್ರು. ನಾನು ಹೇಳ್ದೆ, ಅಣ್ಣ ತೂತಾಗಳು ಸಿಕ್ಕಾಬಿಟ್ಟವೆ, ತೂತಾಗಳು ಅಂದ್ರೆ ಬಾಡಿ ಕ್ಯಾಬಿನಲ್ಲಿ ತೂತ ಐತೆ, ಅದಕ್ಕೇನಾದ್ರೂ ಲಬ್ಬರ್ ಬರುತ್ತೋ ಇಲ್ವೋ ನಮಗೂ ಗೊತ್ತಿಲ್ಲ, ಯಾರಿಗಾದ್ರು ಗೊತ್ತಿದ್ರು ಹೇಳಿ. ಪೂರ್ತಿ ಐತೆ ನೋಡಿ, ಪೂರ್ತಿ ಗಾಡಿ ಪೂರ್ತಿ ತೂತಾನೆ ಇರೋದು. ಏನಾದರೂ ಅದು ಪೌಡ್ರು ಗಿಡ್ರು ತುಂಬಿಟ್ರೆ ಗಾಡೀಲಿ ಅಲ್ಲಿ ಆ ಪೌಡ್ರ್ ಒಳಗೆ ಏನೋ ಒಂದಿಲ್ಲ ಅಂದ್ರೆ ಒಂದು 50 ಕೆಜಿನ 100 ಕೆಜಿ ನಿಂತ್ಕೊಳ್ಳುತ್ತೆ. ನಾನೆಲ್ಲ ಸಂಜೆ ಎಲ್ಲ ಹುಡುಕ್ತಾ ಇದ್ದೀನಿ, ಇನ್ನೇ ಏನೇನೈತಪ್ಪ ಅದ್ರೊಳಗೆ, ಇನ್ನೂ ಇದ್ರೆ ಏನೋ ತೆಗಿಸ್ಬಿಡೋಣ ಅಂತ ಏನು ಮಾಡಿದೆ, ಮುಂದೆ ನೋಡ್ತೆ ಯಾವ್ದು ಇರ್ಲಿಲ್ಲ. ಡೋರ್ ಮೇಲೆಲ್ಲ ಮಣ್ಣಿತ್ತು, ಮಣ್ಣು ಮಣ್ಣು ಥರ ಅದು, ಮಣ್ಣು ಮಣ್ಣು ಅಲ್ಲ, ಮಳ್ಳಿ ಮಳ್ಳು ಅಲ್ಲ, ಆ ಥರ ಅದು. ಮಂಜಾನವ್ರಿಗೆ ಹೇಳ್ದೆ, ಮಂಜಾನವ್ರೆ ಟೀ ಕುಡ್ಬಿಡಿ, ಟೀ ಕುಡ್ಬಿಟ್ಟು ಕ್ಲೀನಾಗಿ ನಮ್ಮ ಬಾಡಿ ಗಿಡ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಡಿ ಅಂದೆ. ಅವ್ರು ಹೇಳೋದ್ಕಿಂತ ಮುಂಚೆ ಅವರ ಪಾಪ ಆ ಕೆಲಸ ಮಾಡ್ತಾಯಿದ್ರು. ಅದನ್ನ ಅವ್ರಿಗೆ ಗೊತ್ತು, ಬೆಳಿಗ್ಗೆ ಎದ್ರೆ ಈ ಥರ ಸಮಸ್ಯೆಗಳು ತುಂಬ ಇದ್ದೇ ಇರುತ್ತೆ ಅಂತ. ಅದನ್ನು ಡೈಲಿ ಅಭ್ಯಾಸ ಆಗಲ್ಲ ಅಲ್ವಾ, ಅವ್ರು ರೂಢಿ ಇರುತ್ತೆ. ಯಾರ್ಯಾರು ಯಾವ ಥರ ಮಾತಾಡ್ತಾರೆ, ಯಾವ ಥರ ಗಾಡಿ ತಗೊಳ್ತಿರ್ತಾರೆ, ಯಾವ ಥರ ನಾವು ಕ್ಲೀನ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ಕೆಳಗೆ ಬಂದೆ ಇವ್ರ ಮುಂದೆಗಡೆ ಅವೆಲ್ಲ ವಾಶ್ ಮಾಡ್ತಾಯಿದ್ರು. ಸರಿ ವಾಶ್ ಮಾಡೋರಲ್ಲ ಅಂತ ಮುಂದೆಗಡೆ ಎಲ್ಲ ನೋಡಿದೆ, ಕ್ಲೀನಾಗಿ ಹೊಡಿತಾ ಇರೋದು ನೀರೆಲ್ಲ. ಆಲ್ಮೋಸ್ಟ್ ನೀರೆಲ್ಲ ಹೊಲ್ಟೋಗ್ಬಿಡುತ್ತೆ ಅದು. ಈ ಮಣ್ಣುಗಳೆಲ್ಲ ಡಸ್ಟೆಲ್ಲ ಇದ್ದಿರುತ್ತಲ್ಲ, ಅದು ಆಲ್ಮೋಸ್ಟ್ ನೀರೆಲ್ಲ ಕ್ಲೀನ್ ಮಾಡ್ಬಿಡ್ತಾರೆ ಅವ್ರು. ಏನ ಬರೋ ಪ್ರೆಷರ್ಗೆ ಆ ಫಾಸ್ಟ್ಗೆ ಪೈಂಟೆ ಕಿತ್ತೋಗ್ಬಿಡೋದು, ಆ ಥರ ಬರುತ್ತದು. ಆಮೇಲೆ ಏನು ಮಾಡಿದೆ, ಕ್ಲೀನಾಗಿ ಹೊಡೆಯಪ್ಪ ಅಲ್ಲಿ ಮುಂದೆಗಡೆ ಎಲ್ಲ. ಇದಕ್ಕೆ ಈ ಗಾಡಿ ಬುಲೋರಾಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ, ಇಂಜಿನ್ ಸರ್ವಿಸ್ ಮಾಡಿದ್ರೆ ಒಳ್ಳೇದಾ, ಇಲ್ಲ ಅದರಿಂದ ಏನಾದರೂ ಸಮಸ್ಯೆ ಬರುತ್ತಾ ಗಾಡಿಗೆ? ಅಲ್ಲಿಂದ ಬಂದೆ, ಹಿಂದೆ ಮಂಜಣ್ಣವರು ಟೀ ಕುಡಿತಾರಲ್ಲ, ಕುಡೀರಣ ನಾನು, ನೀವು ಕುಡೀರಣ ಅಂದರು. ನಾನು ಕುಡಿಯಲ್ಲ ಅಣ್ಣ, ನೀವು ಕುಡ್ಕೊಳ್ಳಿ ಅಂದೆ. ಹಂಗೆ ಪ್ಲಾಟ್ಫಾರ್ಮ್ ನೋಡಿದ್ರೆ ಕ್ಲೀನಾಗಿ ಸರ್ವಿಸ್ ಆಗಿತ್ತು. ಚಾರ್ಜಿನ ನೋಡಿದ್ರೆ ಹೌಸಿಂಗ್ ಎಲ್ಲ ಇನ್ನೂ ನೀರು ಹೊಡಿಕೊಂಡ್ ಬರ್ತಾ ಇದ್ರು ಅವ್ರು ಕ್ಲೀನಾಗಿ ಕೆಳಗಡೆಯಿಂದ. ಆಮೇಲೆ ಶಾಕಪ್ಸರು ಕೊಂಡು ಸಹ ಹಂಗಿಲ್ಲ, ಏನೂ ಆಗಿಲ್ಲ ಅವ್ನ ಕೈಲಿ, ಅದನ್ನ ಕೂತ್ಕೋಬೇಕಂತ ಬ್ಲೇಡೆಲ್ಲ. ಆಮೇಲೆ ಅವ್ರಿಗೆ ಹೇಳಿ ಬಂದು ಚಾರ್ಜ್ ಎಲ್ಲ ಕ್ಲೀನಾಗಿ ಹೊಡೆಯಪ್ಪ, ಅವೆಲ್ಲ ಮಣ್ಣು ಮಣ್ಣು ಆಗ್ಬಿಡೆ ಚಾರ್ಸಿ, ಇನ್ನು 6 ತಿಂಗಳು ಗಾಡಿ ಆಯ್ತಾವ.
ಈ ಜಲ್ದಿ ಹಿಂಗೆ ಆಗ್ಬಿಡುತ್ತೆ. ದಾರಿಗಳಿಗೆ ಮಣ್ಣು ಆಗ್ದಲ್ಲ ಇನ್ನೇನಾಗತ್ತೆ ಅನ್ಕೊಂಡು ಅವರು ಅಂತ ಮನ್ಸಲ್ಲಿ ಅನ್ಕೊಂಡು ನನಗೂ ಗೊತ್ತಿತ್ತು ಏನೇ ಮಾಡಿದ್ರು ಅದು ಏನಾಗ್ಬೇಕು ಆಗ್ಲೇಬೇಕು. ಭೂಮಿ ತಾಯಿ ಸ್ವಂತ ಗಾಡಿಗಳಿಲ್ಲ. ದಾರಿಲಿ ಇವಾಗ ನಾವು ಏನೇ ಟಾರ್ ರೋಡಲ್ಲಿ ಎಲ್ಲೇ ಹೋದ್ರೂ ಮಣ್ಣು ಹಾಗೆ ಆಗುತ್ತೆ. ಇರೋದ್ರಲ್ಲಿ ಸೇಫಾಗಿ ನೋಡ್ಕೋಬೇಕು. ವಾರಕ್ಕೆ ಒಂದ್ಸತಿನೋ ಇಲ್ಲ 15 ದಿವ್ಸಕ್ಕೆ ಒಂದ್ಸತಿನೋ ಗಾಡಿ ಸರ್ವಿಸ್ ಮಾಡಿಸ್ಕೋಬೇಕು. ಅತಿ ಯಾಕೆ ಸರ್ವಿಸ್ ಮಾಡಿದ್ರು ಗಾಡಿ ತಿನ್ಬಿಡುತ್ತೆ ಅಂತ ಎದುರಿಸ್ತಾರೆ. ಇದು ಬೇರೆ ಭಯ. ಆಮೇಲೆ ಏನೋ ಕೇಳಿದೆ ನಾನು ನಿಮ್ಗೆಲ್ಲರಿಗೂ, ಒಂದು ಅದು ಇಂಜಿನ್ಗೆ ಸರ್ವಿಸ್ ಮಾಡಿದ್ರೆ ಗಾಡಿ ವೈರಿಂಗ್ ಪ್ರಾಬ್ಲಮ್ ಬರುತ್ತಾ, ಇಲ್ಲ ECM problem ಏನಾದ್ರು ಬರುತ್ತಾ, ಇಲ್ಲ ಬೇರೆ ಏನಾದ್ರು ಪ್ರಾಬ್ಲಮ್ ಬರುತ್ತಾ? ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಅಣ್ಣ. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಅದಕ್ಕೋಸ್ಕರ. ಯಾಕಂದರೆ ಹೊಸ ಗಾಡಿ ಎಲ್ಲ BS6 ಬೇರೆ, ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಇಂಜಿನ್ ಸರ್ವಿಸ್ ಮಾಡಿದ್ರೆ ಬೆಸ್ಟಾ, ಇಲ್ಲ ಮಾಡಿಸಲ್ಲ ಹಂಗೆ ಏನಾದ್ರು ಕ್ಲೀನಾಗಿ ಏರಿಡಿಸಿದ್ರೆ ಬೆಸ್ಟಾ, ಅದನ್ನ ನೀರು ಬಿಡಿದ್ರೆ ಏನಾದ್ರು ECM ಏನಾದ್ರು ಪ್ರಾಬ್ಲಮ್ ಬಂದ್ಬಿಡುತ್ತೆ ಅಂತಾರೆ. ಅದನ್ನು ಯಾರಿಗಾದ್ರು ಗೊತ್ತಿದ್ರೆ ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಹ್ಞೂನಪ್ಪ ಇಲ್ಲ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಇಲ್ಲ. ಯಾಕಂದ್ರೆ ಇಲ್ಲ ಅಂತ ಅವ್ನು ಧೈರ್ಯ ಬಂದರೆ ಡ್ರೈವರ್ ಡಿಪಾರ್ಟ್ಮೆಂಟಲ್ಲಿ ಇರ್ತೀರಲ್ಲ ಇವಾಗ ಎಲ್ಲರಿಗೂ ಅನುಭವ ಜಾಸ್ತಿ, ಹಲವರೆಲ್ಲ ಗೊತ್ತಿರುತ್ತೆ ಅವ್ರಿಗೆ. ಈ ಥರ ನೀರು ಹೊಡೆದ್ರೆ ಪ್ರಾಬ್ಲಮ್ ಬರುತ್ತಾ, ವೈರಿಂಗ್ ಪ್ರಾಬ್ಲಮ್ ಬರುತ್ತಾ, ಇಲ್ಲ ECM problem ಬರುತ್ತಾ ಅಂತ. ಅದಕ್ಕೋಸ್ಕರ ನಮಗೆ ಗೊತ್ತಿಲ್ಲ. ಆಮೇಲೆ ಏನು ಮಾಡ್ದೆ, ಟಾಪನ್ನೆಲ್ಲ ಕ್ಲೀನಾಗಿ ಹೊಡಿ ನೀರು ಅಂದೆ, ಹೊಡಿತಾ ನಮ್ಮ ಗಾಡಿನೂ ಒಂದು ಸ್ವಲ್ಪ ಬೆಳ್ಳಗೆ ಬಂತು. ಶೋರೂಮಲ್ಲಿ ಹೆಂಗಿತ್ತು ಆ ಕಲರೇ ಬರ್ತಾಯಿತ್ತು. ಏನೇ ಬಂದ್ರೂ ಈ ಬಂಪರ್ ಮೇಲೆ ಒಂದು ಕೆನ್ನೆ ಕಪ್ಪು ಚಿಕ್ಕೆ ಬೇರೆ ಐತೆ, ಅದನ್ನ ಹಂಗೆ ಬಿಟ್ಟೆ ನಾನು, ಇದೇ ಇರಲಿ ಅಂತ. ಆದ್ರೆ ಮಂಜಾನ ಏಳಿಸ್ಕೊಂಡಿಲ್ಲ, ಕೆಲಸ ಚೆನ್ನಾಗಿ ಮಾಡಿಕೊಡ್ತು ಮಂಜಾನೂ ಅಷ್ಟೇ, ಅವ್ರ ಮೇಲೆ ಈ ಸರ್ವಿಸ್ ಸ್ಟೇಷನ್ ಓನರು ಅಷ್ಟೇ ಚೆನ್ನಾಗಿ ಕ್ಲೀನಾಗಿ ಕೆಲಸ ಮಾಡಿಕೊಟ್ರು. ಬಡವರು ಬಾದಾಮಿ ಅಂತ ಒಂದು ಎರಡು ಸತಿ ಏನೇ ಕೇಳಿದೆ ಅಂದರೆ ಅವ್ನು 300 ರೂಪಾಯಲ್ಲಿ ಸರ್ವಿಸ್ ಮುಗ್ದೋಗ್ಬಿಡುತ್ತೆ. 300 ರೂಪಾಯಿನೇ, ಜಾಸ್ತಿ ಇಲ್ಲ ಇದರಲ್ಲಿ. ಏನು ಟೀ ನಮ್ಮ ಖುಷಿ ಅದು ಕೊಟ್ಟರೆ. ಟೀಗೆ ಅವರು ಕೇಳಲ್ಲ, ನಾವೇ ಕೊಡಿಸ್ಬೇಕು. ಆಮೇಲೆ ಬಗ್ಗೆ ಎಲ್ಲ ನೋಡಿದೆ, ಚಾರ್ಜಿನ ಕ್ಲೀನಾಗಿ ಮಾಡೋರ ಇಲ್ವಾ ಅಂತ. ನಾವು ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು ಅವ್ರ ಸರ್ವಿಸ್ನ. ಸರ್ವಿಸ್ ಮಾಡಿಸ್ಕೊಂಡು ಏನು ಮಾಡಿದೆ, ನಿಂತ್ಕೊಂಡು ಯೋಚನೆ ಮಾಡ್ಕೊಂಡು ಅವ್ರಿಗೆ ತೋರಿಸ್ದೆ. ತೋರ್ಸಾಮೇಲೆ ನಾನು ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ನಿಂತೆ ಮುಂದೆಗಡೆ ಎಲ್ಲ ಧೂಳಾಗಿತ್ತು. ನಾನು ನೋಡಿ ಮುಂದೆ ಎಲ್ಲ ಧೂಳಾಗಿರ್ತೈತೆ ಅಂದ್ರೆ ಪಕ್ಕದಲ್ಲೂ ಗಾಡಿಗಳು ಇರ್ತವೆ, ಎಗರಿರ್ತವೆ. ಅದಕ್ಕೆ ಅವನು ಆಯ್ತಣ್ಣ ಅಂತ ನೀರು ಹೊಡೆದ್ರು. ಪಾಪ ಏನೋ ಬೇಜಾರು ಮಾಡ್ಕೊಂಡಿಲ್ಲ, ನೀರೆಲ್ಲ ಹೊಡೆದ್ರು. ನೀರೆಲ್ಲ ಹೊಡೆದಿದ್ದೆಲ್ಲ ಗಾಡಿನ ಆಚೆ ತೆಗೋಣ ಅಂತ ಹೇಳ್ಬಿಟ್ಟೆ. ಅವರೇ ತೆಗೆದ್ರು, ನಾವೇನ ತೆಗಿಯೋ ಅವಶ್ಯಕತೆ ಇಲ್ಲ, ಅವರೇ ಕ್ಲೀನಾಗಿ ತೆಗೆದು. ಮಣ್ಣಲ್ಲಿ ಒಬ್ಬ ಒಂದು ಫೀಲ್ ಆಗ್ಬಿಡ್ತು ಟೈರ್, ಇವಾಗ ತಾನೇ ಸರ್ವಿಸ್ ಮಾಡಿದ್ನಲ್ಲಪ್ಪ, ಜಲ್ದಿ ಹೊರಟೋಗ್ಬಿಡ್ದಲ್ಲಪ್ಪ ಅಂತ. ಯಾಕಂದರೆ ಟೈರ್ ಮಣ್ಣಲ್ಲಿ ಹೋಗ್ಲಿಲ್ಲ ಅಂದರೆ ಭೂಮಿ ಕೈಗಲ್ಲ, ನಮ್ಮ ಗಾಡಿನೇ ಏನೋ ಪ್ರಯೋಜನಕ್ಕಿರಲ್ಲ, ಆ ಥರ ಆಗ್ಬಿಡುತ್ತೆ. ಆಮೇಲೆ ಅದನ್ನೇ ಹೇಳ್ತಾರಲ್ಲ, ಇಲ್ಲಿ ನಿಂತ್ಕೊಂಡು ಬಾಡಿಗೆ ಕೊಡ್ರಪ್ಪ ಅನ್ಬೇಕು. ಗಾಡಿ ಮೀಸ್ತಾ ಮಿಂತಾ ಮನ್ಸಲ್ಲಿ ಒಂದು ಖುಷಿ, ನಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಲ್ಲ, ಒಂದು ಸಮಾಧಾನ, ಒಂದು ಏನೋ ಒಂದು ಭಾರ ಒಂದು ಸ್ವಲ್ಪ ಇಳ್ದಂಗೆ. ಆ ಪ್ಲಾಟ್ಫಾರಮ್ ಒಳಗಡೆ ಈ ಸೀಟ್ ಬೆಲೆಲ್ಲ ಎಲ್ಲ ಒಂದು ಸ್ವಲ್ಪ ಕ್ಲೀನಾಗೆ ಶುದ್ಧ ಆಯಿತು, ನಮಗೂ ಮೈಂಡ್ಸೆಟ್ ಫ್ರೆಶ್ ಆಯಿತು. ಆದರೂ ಒಂದು ಕಡೆ ನನಗೆ ತಲೆನೋವು ಸ್ಟಾರ್ಟ್ ಆಯಿತು. ತಲೆನೋವು ಸ್ಟಾರ್ಟ್ ಆಗಿದ ತಕ್ಷಣ ಮನೆಗೆ ಹೋಗ್ಬಿಡೋಣ, ಮನೆಗೆ ಹೋಗ್ಬಿಟ್ಟೆ ಟೀ ಆಯಿತು, ತಲೆನೋವಿನ ಮಾತ್ರ ನುಂಗ್ಬಿಟ್ಟೆ ರೆಸ್ಟ್ ತಗೋಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡೆ. ಡಿಸೈಡ್ ಮಾಡ್ಕೊಂಡಿದ್ದ ತಕ್ಷಣ ಅಲ್ಲಿಂದ ಅವರಿಗೆ ಸರ್ವಿಸ್ ಮಾಡಿರೋ ಕಾಸು ಕೊಟ್ಬಿಟ್ಟು 300 ರೂಪಾಯಿನ ಆ ಸೈಡ್ ಈ ಸೈಡ್ ನೋಡ್ಕೊಂಡು ಮನೆ ಕಡೆಗೆ ಹೊರ್ಟೋಗ್ಬಿಡೋಣ ಅಂತ ಮನೆಗೆ ಫೋನ್ ಮಾಡ್ಬಿಟ್ಟು ಮಾತ್ರೆಗಿದ್ರೆ ತಾಮನ್ನಿ ಅಂತ ಹೇಳ್ದೆ. ಸರಿ ತಂದೆ ಕಿರ್ತಿ ಬನ್ನಿ ಅಂದ್ರು ಅವರು ಮನೆಯಲ್ಲಿ. ಸರಿ ಅಲ್ಲಿಂದ ಮನೆಗೆ ಹೊರಡೋಣ ಅಂತ ತಿರ್ಗಿಸ್ಕೊಂಡೆ ಗಾಡಿನ. ತಿರ್ಗಿಸ್ಕೊಂಡಿದ್ಮೇಲೆ ಸಲೀಮ್ ಅನ್ನೋರು ನನಗೆ ಫೋನ್ ಹಾಕಿದ್ರು. ಫೋನ್ ಹಾಕಿದ ತಕ್ಷಣ, ಅಣ್ಣ ಇಲ್ಲಿ ಬಾಡಿಗೆ ಇದೆ, ಬಾಡಿಗೆ ಮಾತಾಡಿದ್ದೀನಿ, ಸೀದಾ ಬನ್ನಿ ಅಂದ್ರೆ. ನೋಡಿ ಅದೃಷ್ಟ ಅನ್ನೋದ್ರೂಣ ಅನ್ನೋದು ನನಗೆ ಅವಲ್ಲೇ ಒಂದು 5 ದಿವಸ ಆಗಿತ್ತು ಬಾಡಿಗೆ ಹೊಡೆದು. ಬೋಣಿ ಬಾಡಿಗೆ 5 ದಿವಸ ಆಗೈತೆ. ಬರೀ ಮೊನ್ನೆ 1,000 ಹೊಡೆದಿದ್ದೆ ಇದೊಂದು. ಸರಿ ಅಂತ ಏನು ಮಾಡಿದೆ, ಹ್ಞೂನಪ್ಪ ಬರ್ತೀನಿ, ತಲೆನೋವು ಇದ್ರೆ ಇರಲಿ, ಹೇಳ್ಕೊಂಡು ಹೇಳ್ಕೊಳಕ್ ಹೋಗ್ದಲ್ಲೇ ಬಿಡೋಕೆ ಹೋಗ್ದಲ್ಲ, ಇರುತ್ತಲ್ಲ ಕಷ್ಟಗಳು, ಅದಕ್ಕೋಸ್ಕರ ಬರ್ತೀನಪ್ಪ ಅಂದೆ. ಗಾಡಿ ಚೇರ್ಗಿರೆಲ್ಲ ಲೋಡ್ ಮಾಡಿದ್ರು. ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ, ನಾವೇನೇ ಎತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರು ಎತ್ಕೊಂಡು ಲೋಡ್ ಮಾಡಿದ್ರು, ಅವರೆಲ್ಲ ಒಪ್ಕೊಂಡಿರ್ತಾರೆ ಅವರನ್ನೇ. ಲೋಡ್ ಮಾಡ್ಕೊಂಡು ಎಲ್ಗಪ್ಪ, ಕುಣಗಲ್ಗೆ ಹೋಗ್ಬೇಕಣ್ಣ, ಕುಣಗಲ್ಲಿ ಅಂತ ಇದ್ದೀನಿ, ಹುಳಿಯಾರಿಗೆ ಹೋಗ್ಬೇಕಣ್ಣ. ಸರಿ ಆಯ್ತು ನಡಿಯಪ್ಪ ಅಂತ ಲೋಡೆಲ್ಲ ಮುಗೀತು. ಹಿಂದೆಲ್ಲ ಹಗ್ಗ ಹಾಕ್ದೆ, ಡೀಸೆಲ್ ಹಾಕಿಸ್ಕೊಂಡೆ. ಡೀಸೆಲ್ ನೋಡ್ತಾ ಇದ್ದೆ, ರೇಟ್ ಆದರೂ ಕಮ್ಮಿ ಆಗಿದೆ, ಇನ್ನೂ ಚೆನ್ನಾಗಿರೋದಲ್ಲಪ್ಪ ಅಂತ. ಅದನ್ನು ಬರೋದು ಕನ್ಸು ಅಷ್ಟೇ, ಅದು ಹೇಳ್ಕೋಬೇಕು, ರೇಟ್ ಮಾತ್ರ ಕಮ್ಮಿ ಆಗಲ್ಲ. ಹೈವೇಗೆ ಟಚ್ ಆಗಿದ ತಕ್ಷಣ ಹೈವೇಗಿಂದ ಸೀದಾ ಸಿರಾಗ್ ಹೋಗೋಣ ಅಂತ ಅನ್ನೋದು ಮಧ್ಯದಲ್ಲಿ ಹಣ ನಿಲ್ಸೋ ಡಾಬಾ ಐತೆ ನಮ್ಮದು, ಅದು ಡಾಬದ ಆಲ್ಮೋಸ್ಟ್ ಅದು ಡಾಬದೇ ಬಾಡಿಗೆ ಅದು. ಆಮೇಲೆ ಅವರು ಡಾಬಾನ ಒಂದು ವಿಡಿಯೋ ಮಾಡ್ಕೊಂಡೆ ನಡೀರಪ್ಪ ಅಂತ. ಅವರು ಏನಂದ್ರು, ಅಣ್ಣ ಸುಲೆ ಮನೆ ಕುಡಿಯುವಂತೆ ಅಂದರು. ಸರಿ ಅಣ್ಣ ನೀವು ಸುಲೆ ಮನೆ ಮಾಡಿ ಅಂತ ಏನು ಮಾಡಿದೆ, ಅಲ್ಲಿಂದ ಅಂಗಡಿ ಹುಡಿಕೊಂಡು ಹೊರಟೆ, ಚಿಲ್ಲರೆ ಅಂಗಡಿ ಅಲ್ಲಿ ಇಲ್ವೇ ಅಲ್ವೇ ಅಂಗಡಿಗಳೇ ಇಲ್ಲ ಅಲ್ಲಿ. ಆಮೇಲೆ ಅದನ್ನು ವೀಡಿಯೋ ಮಾಡಿದೆ. ಅವ್ರು ಹೇಳಿದ್ರು, ಏನೇ ಕಣ ವೀಡಿಯೋ ಮಾಡ್ತಾರದು, ಸುಮ್ಮನೆನಪ್ಪ ನಮ್ದು ಯೂಟ್ಯೂಬ್ ಚಾನಲ್ ಐತೆ ಅದಕ್ಕೋಸ್ಕರ. ದೂರದಲ್ಲಿ ಅಲ್ಲಿ ಗಾಡಿ ನಿಂತೈತೆ ನೋಡು, ಅದು ನಮ್ಮದು ಮೇಲೆಂಡು ಬುಲೋರ ಬುಲೋರ ಅಂದೆ. ಸರಿ ಆಯ್ತಣ್ಣ, ನನ್ನನ್ನು ವೀಡಿಯೋ ಮಾಡಬೇಡ ನಾನು, ನನ್ನ ಜ್ಯೂಸ್ ಕೊಡಪ್ಪ, ಜ್ಯೂಸಾರು ಕುಡಿಯೋಣ, ಅವ್ರು ಇನ್ನೂ ಸುಲೆ ಮನೆ ಮಾಡೋದು ಏಟು ಅಂದೆ. ಆಮೇಲೆ ಅಲ್ಲಿಂದ ಫೋನ್ ಹಾಕಿದ್ರು, ಬನ್ನಿ ಅಣ್ಣ ಸುಲೆ ಮನೆ ಕುಡೀರ, ಜ್ಯೂಸ್ ಅಲ್ಲೇ ಇಕ್ಬಿಟ್ಟೆ, ಇದು ಸುಲೆ ಮನೆ ಬನ್ನಿ ನೀವು ಕುಡೀರಂತೆ. ಆ ರೋಡಲ್ಲಿ ಹೋದಾಗ ಆ ಸುಲೆ ಮನೆ ಕುಡೀರಿ ಚೆನ್ನಾಗೈತೆ, ಡಿಕಾಕ್ಷನ್ ಸುಲೇಮಾನಿ ಅಂದ್ರೆ ಡಿಕಾಕ್ಷನ್ ಎಲ್ಲರಿಗೂ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಬಸಂತಿ ಬೇರೆ ನೋಡ್ತಾ ಇತ್ತು ನಮ್ಮನ್ನೇ. ಸರಿ ಬಸಂತಿ ಹತ್ರ ಹೋಗೋಣ ಅಂತ ಏನು ಮಾಡಿದೆ, ಹೊಲ್ಟ ಅಲ್ಲಿಂದ ನಮ್ಮ ಬಂಗಾರದ ಬಸಂತಿ ನಡೆಯಬಹುದು. ಅದು ಸರ್ವಿಸ್ ಮಾಡಿದ ತಕ್ಷಣ ಬೋನಿ ಮಾಡ್ಕೊಡ್ತಲ್ಲ, ಅದೊಂಥರ ಖುಷಿ. ಏನ ಸರ್ವೀಸಲ್ಲೇ ಒಂದೇನೋ ನಮ್ಮ ಪಾಪ ಕ್ರಮಗಳು ತೊಳ್ದಂಗೆ ಅದು. ದೊಡ್ಡವ್ರು ಅಷ್ಟು ಹೇಳ್ತಾರೆ ಹೇಳ್ತಾರಲ್ಲ, ಪ್ರತಿ ದಿವಸ ಸ್ನಾನ ಮಾಡ್ರಿ, ಪ್ರತಿ ದಿವಸ ಗಾಡಿನ ಶುದ್ಧವಾಗಿ ಎಕ್ಕಿ ನೀವು ಚೆನ್ನಾಗಿ. ಆಮೇಲೆ ನಮ್ಮ ಬೋಲೋರಾಗೆ ಟೀ ಕುಡಿಯಪ್ಪ ಬಸಂತಿ ಅಂದೆ. ಅದು ನೀನು ಕುಡಿ ಯಜಮಾನ, ನಾನು ಕುಡ್ದಿದ್ದೀನಿ ಅಂತು. ಅದೊಂಥರ ಖುಷಿ ಆಯ್ತು ನನಗೆ. ಅದೇನಾದರೂ ಮಾತಾಡಿದ್ರೆ ಇನ್ನೂ ಚೆನ್ನಾಗಿರೋದು. ಮಾತಾಡುತ್ತೆ, ಅದು ಸೌಂಡು ಅರ್ಥ ಆಗಲ್ಲ, ಅರ್ಥ ಆಗುತ್ತೆ ಆದರೆ ಗೊತ್ತಾಗಲ್ಲ. ಅದು ಏನಾದರೂ ನಮ್ಮ ಸರಿ ಸಮದ ಅದು ಡೀಸೆಲ್ಲು ನೀರು ಆಯಿಲ್ ಅದು ಇದು ಯೂಸ್ ಆಗುತ್ತೆ ನಮಗೆ. ಪ್ರತಿ ದಿವಸನೂ ಊಟ, ಈ ಕೆಟ್ಟ ಅಭ್ಯಾಸಗಳು, ಈ ಧೂಮಪಾನ.